ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಬೆಟ್ಟೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತೆರಡರ ಅಳತೆ ಮಾಡುವ ಸಂದರ್ಭದಲ್ಲಿ ವಿಶ್ವನಾಥಪುರ ಬಿಗಿ ಪೊಲೀಸರ ಭದ್ರತೆಯೊಂದಿಗೆ ಅಳತೆ ಕಾರ್ಯ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ನಕಾಶೆ ರಸ್ತೆ ಬಿಡಿಸುವ ಸಂಬಂಧ ಕಂದಾಯ ಅಧಿಕಾರಿಗಳ ಅಳತೆ ಕಾರ್ಯದ ಮೂಲಕ ಇದ್ದಂತಹ ಗೊಂದಲ ನಿವಾರಣೆ. ದೇವನಹಳ್ಳಿ ತಾಲೂಕಿನ ಬೆಟ್ಟೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತೆರಡರ ಅಳತೆ ಮಾಡುವ ಸಂದರ್ಭದಲ್ಲಿ ವಿಶ್ವನಾಥಪುರ ಬಿಗಿ ಪೊಲೀಸರ ಭದ್ರತೆಯೊಂದಿಗೆ ಅಳತೆ ಕಾರ್ಯ ನಡೆದಿರುವುದಲ್ಲದೆ, ಆಜುಬಾಜಿನ ರೈತರಿಗೆ ಮನವೊಲಿಸುವಂತಹ ಮೂಲಕ ನಕಾಶೆ ರಸ್ತೆಯ ಎಂಟು ಅಡಿಗೆ ವಿಸ್ತರಿಸುವ ಮೂಲಕ ಸ್ವಾಧೀನದಲ್ಲಿರುವಂತಹ ರೈತರುಗಳಿಗೆ ಇದ್ದಂತಹ ಗೊಂದಲ ನಿವಾರಣೆ ಮಾಡಲಾಗಿದೆ ಅಂತ ಹೇಳಿ ಕಂದಾಯ ಇಲಾಖೆಯ ಕುಂದಾಣ ನಾಡ ಕಚೇರಿಯ ಉಪ ತಹಶೀಲ್ದಾರ್ ಸುರೇಶ್ ಕುಮಾರ್ ಅವರು ತಿಳಿಸಿರುತ್ತಾರೆ. ಜಾಲಿಗೆ ಗ್ರಾಮ ಪಂಚಾಯಿತಿ ಸದಸ್ಯ ಅಪ್ಪಯ್ಯಣ್ಣ ಮಾತನಾಡಿ, ನಮ್ಮ ಹೊಲ ನಮ್ಮ ರಸ್ತೆಯ ಯೋಜನೆ ಅಡಿಯಲ್ಲಿ ಸೂಕ್ತ ರಸ್ತೆ ನಿರ್ಮಾಣ ಮಾಡಿಸಿಕೊಡುವಂತಹ ಸಂಬಂಧ ಈ ಭಾಗದ ಸದಸ್ಯರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಮಾತನಾಡಿ, ನಕಾಶೆ ರಸ್ತೆ ಅಭಿವೃದ್ಧಿಪಡಿಸುವುದರಿಂದ ಭೂಮಿಗೂ ಕೂಡ ಒಳ್ಳೆ ಬೆಲೆ ಬರೋದಲ್ಲದೆ ಕೃಷಿಗೆ ಸಂಬಂಧಿಸಿದ ವಸ್ತುಗಳು ತಮ್ಮ ಜಮೀನುಗಳಿಗೆ ಸಾಗಣೆ ಮಾಡಲು ಬಹಳಷ್ಟು ಉಪಯೋಗಕ್ಕೆ ಬಾರಲಿದೆ ಅಂತ ಹೇಳಿ ತಿಳುವಳಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಬಹುಜನ ಸಮಾಜ ಪಾರ್ಟಿ ರಾಜ್ಯ ಕಾರ್ಯದರ್ಶಿ ಎಚ್ ನರಸಿಂಹಯ್ಯ, ನೆಲಮಂಗಲ ಶ್ರೀನಿವಾಸ್, ತಾಲೂಕು ಅಧ್ಯಕ್ಷ ಮಲ್ಲೇಪುರ ರಾಮಾಂಜಿನಪ್ಪ, ಮುಖಂಡರಾದ Manjunath, taluk surveyor Manjunath, revenue inspector Upendra, ಗ್ರಾಮಾಧಿಕಾರಿ ರಮ್ಯಾ, ಬೆಟ್ಟೇನಹಳ್ಳಿ ಮದ್ದೂರಮ್ಮ, ನಾರಾಯಣ ಸ್ವಾಮಿ, ಪ್ರಕಾಶ್, ಜಯಮ್ಮ, ನರಸಿಂಹಪ್ಪ ಸೇರಿದಂತೆ ಸರ್ಕಾರಿ ಜಮೀನಿನಲ್ಲಿ ಮಂಜೂರಾದಂತಹ ಸ್ಥಳೀಯ ರೈತರು ಹಾಜರಿದ್ದರು.
ಅರ್ಜಿದಾರರು ಯಾರು, ಪ್ರತಿವಾದಿಗಳಿಗೆ ಯಾವ ರೀತಿಯ ಒಂದು ಸರ್ವೆ ಅಳತೆ ಪ್ರಕ್ರಿಯೆ ನಡೀತಿದೆ, ಸರ್ವೆ ನಂಬರ್ ಏನು, ಯಾವ ಊರಿಗೆ ಸಂಬಂಧ?
ಒಂದು ಆದೇಶ ಬಂದಿದೆ ಸರ್, ಯಾವ ರೀತಿ ಅಳತೆಗಳಾಗಿದೆ ಸರ್ ಈಗ?
ಏನು ಇವತ್ತು ಕುಂದಾಣ ಹೋಬಳಿ ಬೆಟ್ಟನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತೆರಡರಲ್ಲಿ ಒಂದ್ ಎಕರೆ ಜಮೀನಿಗೆ ನಮ್ಗೆ ರಸ್ತೆ ಇಲ್ಲ ಅಂದ್ಬಿಟ್ಟು ಮಧುರಮ್ಮ ಅನ್ನೋರು ತಾಲೂಕು ಕಚೇರಿಗೆ ಒಂದು ಅರ್ಜಿ ಕೊಟ್ಟು, ನಮ್ಮ ಹೊಲ ನಮ್ಮ ರಸ್ತೆ ಇದರಲ್ಲಿ ಸರ್ಕಾರದ ಒಂದು ಆದೇಶ ಆಗಿರೋದ್ರ ಪ್ರಕಾರ ನಮ್ಗೊಂದು ರಸ್ತೆ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಪತ್ರ ಕೊಟ್ಟಿದ್ರ ಮೇರೆಗೆ ತಹಶೀಲ್ದಾರ್ ಅವರು ಇವತ್ತು ತಾಲೂಕು ಸರ್ವೇಯರ್ ಅವ್ರಿಗೆ ಮತ್ತೆ ನಮ್ಗಳಿಗೆ ವಿತ್ ಪೊಲೀಸ್ ಪ್ರೊಟೆಕ್ಷನ್ ರಸ್ತೆ ಕಾರ್ಯ ರಸ್ತೆ ಜಾಗ ಎಲ್ಲಿ ಅಂತ ಗುರುತಿಸಿ ಒಂದು ಅಳತೆ ಮಾಡಿ ಗುರುತಿಸಿ ಒಂದು ವರದಿ ಕೊಡಿ ಅಂದ್ಬಿಟ್ಟು ಒಂದು ಲೆಟರ್ ಹಾಕಿದ್ರು. ಆ ವಿಚಾರದಲ್ಲಿ ಇವತ್ತು ನಾವು ಮತ್ತೆ ನಮ್ಮ ರಾಜಸ್ವ ನಿರೀಕ್ಷಕರು, ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತೆ ನಮ್ಮ ಸರ್ವೇಯರು ಪೊಲೀಸ್ ಸಮಕ್ಷಮ ಇಲ್ಲಿ ಬಂದು ಅಳತೆ ಕಾರ್ಯ ಮಾಡಿದೀವಿ. ಅಳತೆ ಕಾರ್ಯ ಮಾಡಿ ಇದ್ರ ಸ್ಕೆಚ್ ಮತ್ತೆ ವರದಿನ ತಹಶೀಲ್ದಾರ್ ಅವ್ರು ಕೊಡ್ತೀವಿ. ತಹಶೀಲ್ದಾರ್ ಅವರು ಇದ್ರ ಅಂತಿಮ ತೀರ್ಮಾನ ತಗೊಂತಾರೆ ರಸ್ತೆ ಮಾಡೋದು.
ಸರ್, ಅರ್ಜಿದಾರರು ಯಾರು, ಪ್ರತಿವಾದಿಗಳಿಗೆ ಯಾವ ರೀತಿಯ ಒಂದು ಸರ್ವೆ ಅಳತೆ ಪ್ರ- ಪ್ರಕ್ರಿಯೆ ನಡೀತಿದೆ, ಸರ್ವೆ ನಂಬರ್ ಏನು, ಯಾವ ಊರಿಗೆ ಸಂಬಂಧಪಟ್ಟದ್ದು?
ಅರ್ಜಿದಾರರು ಮದ್ದೂರಮ್ಮ ಅಂತ, ಸರ್ವೆ ನಂಬರ್ ನೂರ ಅರವತ್ತೆರಡು, ಇದು ಬೆಟ್ಟನಹಳ್ಳಿ ಗ್ರಾಮದ್ದು, ಗೋಮಾಳ ಸರ್ವೆ ನಂಬರ್ ಇದು. ಇದರ ಬಾಜು ಜಮೀನ್ ಬಾಜು ಜಮೀನಿನ ಇವರು ಖಾತೆದಾರರು ಏನಮ್ಮ ನಿಮ್ಮ ಹೆಸರು?
ಯಾವಂತಿ ಅವನು ಪಟ ಪಟ ನಾನು ಅಂತ ಹೇಳೋದು.
ಹೇಳಮ್ಮ ನಿಮ್ಮ
ಎರಡು ಕಡೆ.
ಜಯಮ್ಮ ಇವರು ಬಂದು ರಸ್ತೆ ಆಗೋದಕ್ಕೆ ತ- ನಮ್ದು ಅಬ್ಜೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಸ್ಪಾಟ್ ಅಲ್ಲಿ ಹೇಳಿದ್ದಾರೆ. ಬಟ್ ಇಲ್ಲಿ ಏನು ಒಂದು ಗುಂಟೆ ಬಂಡೆ ಖರಾಬು ಇತ್ತು ಇವ್ರದ್ದು ದುರಸ್ತಿ ನಂಬರ್ ಅಲ್ಲಿ, ಅದು ಮತ್ತೆ ಗೊಂಬಳ ನೂರ ಅರವತ್ತೆರಡರಲ್ಲಿ ಏನ್ ಜಮೀ ಬಂಡೆಗಳು ಕಾಣಿಸ್ತಿತ್ತು, ಇಲ್ಲಿ ಮಾತ್ರ ಒಂದು ಐಡೆಂಟಿಫೈ ಮಾಡೋದಕ್ಕೆ ಹೇಳಿದ್ವಿ. ಮತ್ತೆ ಯಾರು ಅರ್ಜಿದಾರರು ಮತ್ತೆ ಇವ್ರು ಯಾರು ಅಬ್ಜೆಕ್ಷನ್ ಮಾಡ್ತಾರೆ, ಇಬ್ರದ್ದು ಸಮಕ್ಷಮ ನಾಲ್ಕು ನಾಲ್ಕು ಅಡಿ ಒಂದು ಎಂಟು ಅಡಿದು ಒಂದು ರಸ್ತೆ ಮಾಡೋದಕ್ಕೆ ಒಂದು ಮಾರ್ಕಿಂಗ್ ಮಾಡಿದೀವಿ. ಇದನ್ನ ತಹಶೀಲ್ದಾರ್ ಅವ್ರಿಗೆ ವರದಿ ಕೊಡ್ತೀವಿ. ತಹಶೀಲ್ದಾರ್ ಅವರು ಅಂತಿಮ ತೀರ್ಮಾನ ತಗೊಂತಾರೆ.
ಸರ್, ಅಂತಿಮ ಪಟ್ಟಿಯಲ್ಲಿ ಏನಿದೆ ಹೇಳಿ ಸರ್?
ಅಂತಿಮ ಪಟ್ಟಿಲಿ ಏನು ಇಲ್ಲ, ಇನ್ನು ಈಗ ಮಾಡ್ಬೇಕು, ವರದಿ ತಯಾರು ಮಾಡ್ಬೇಕು.
ಹ್ಮ್ ಹ್ಮ್ ಒಟ್ಟಾರೆ ಇವೆಲ್ಲವೂ ಕೂಡ ಸಮರ್ಪಕವಾಗಿ ಅಳತೆ ಆಗಿದೆ.
ಈಗ ಅವ್ರ ಸಮಕ್ಷಮನ ಇಬ್ರು ಸಮಕ್ಷಮನು ಮಾಡಿದೀವಿ. ಅವ್ರಿಗೂ ಹೇಳಿದೀವಿ, ನಾಲ್ಕು ಅಡಿ ನಿಮ್ಮ ನಿಮ್ಮಲ್ಲಿ ನಾಲ್ಕು ಅಡಿ ಬಿಡಿ ಅದು, ಯಾಕಂದ್ರೆ ದುರಸ್ತಿ ಆಗಿರೋ ನಂಬರ್ ಇದು, ಇದು ಗೊಂಬಳ ಶಿಕ್ಷಕರ ನಂಬರ್.
ಹ್ಮ್
ಮತ್ತೆ ಅವರು ಯಾರಿದ್ರು ಅವ್ರಿಗೂ ನಾಲ್ಕು ಅಡಿ ಬಿಟ್ಟು ಒಂದು ಎಂಟು ಅಡಿದು ಒಂದು ರಸ್ತೆಗೆ ಒಂದು ಮಾರ್ಕಿಂಗ್ ಮಾಡಿಸಿದೀವಿ. ಇಬ್ರು ನೋಡ್ಕೊಂಡಿದ್ರೆ ಕಲ್ಲು ಹಾಕೊಂಡು ಈಗ ಕಲ್ಲು ಹಾಕ್ಸ್ತೀವಿ. ಈಗ ವರದಿನ ತಹಶೀಲ್ದಾರ್ ಅವ್ರಿಗೆ ಕೊಡ್ತೀವಿ.
ಸಿವಿಲ್ ಪ್ರಕರಣಗಳೇನೋ ಈ ಸರ್ವೆ ನಂಬರ್ ಇದಾವೆ ಸರ್?
ಇದೆ, ಒಂದು ಒಂದು ಓ ಎಸ್ ಇದೆ ಒಂದು. ಬಟ್ ಅದ್ರಲ್ಲಿ ಏನಾಗಿದೆ ಅಂದ್ರೆ ಯಾರಿಗೂ ಪರಭಾರೆ ಮಾಡಬಾರ್ದು ಅನ್ನೋದಕ್ಕೆ ಒಂದು ತಡೆಯಾಜ್ಞೆ ಇದೆ. ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಅದು ಅದ್ರ ಅಂತ ಆ ಒಂದು ನ್ಯಾಯಾಲಯದ ಅಂತಿಮ ಆದೇಶಕ್ಕೆ ಇವೆಲ್ಲವನ್ನು
ನಿಮ್ ಕೋರ್ಟಲ್ಲಿ ಇದೆಯಾ ಅಥವಾ ಸಿವಿಲ್ ಕೋರ್ಟಲ್ಲಿ ಇದೆಯಾ?
ಸಿವಿಲ್ ಕೋರ್ಟಲ್ಲಿ.
ಸಿವಿಲ್ ಕೋರ್ಟಲ್ಲಿ ಇದೆ. ಯಾರು ಸರ್ ವಾದ ಪ್ರತಿವಾದಿಗಳು ಯಾರು ಸರ್?
ವಾದಿಗಳು
ನರಸಿಂಹಪ್ಪ ಮತ್ತೆ.
ಮುನಿಯಪ್ಪ, ನರಸಿಂಹಪ್ಪ ಅನ್ನೋರು ವಾದಿಗಳು, ಮುನಿಯಪ್ಪ ಅನ್ನೋರು ಪ್ರತಿವಾದಿಗಳು.
ಈಗ ಏನು ಅಳತೆ ಆದ್ರೆ?
News Karnataka one TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.